ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿಕ್ಷಕ ಶಿಕ್ಷಕಿಯರಿಗೆ ಡಾ.ರಾಧಾಕೃಷ್ಣನ್ ಹಾಗು ಸಾವಿತ್ರಿಬಾಯಿ ಪುಲೆ ಪ್ರಶಸ್ತಿ ವಿತರಿಸಿದ ಶಿಕ್ಷಣ ಇಲಾಖೆಯ ನಿರ್ದೇಶಕ ಪ್ರಸನ್ ಕುಮಾರ್. ಗೋಸಾವಿ ಗಲ್ಲಿಯಲ್ಲಿ ಮತ್ತೆ ಮತ್ತೆ ಭೂಕುಸಿತ, ರಕ್ಷಣೆಗೆ ಧಾವಿಸಲು ಮನವಿ. ಹೊಸ ಕೆಎಚಬಿ ಬಡಾವಣೆಯಲ್ಲಿ ವಿದ್ಯುತ್ ತಂತಿ ಮೇಲೆ ಬಿದ್ದ ಮರ, ವಿದ್ಯುತ್ ಇಲ್ಲದೆ ಜನರ ಗೋಳಾಟ. ಆರ್ ಟಿ ಒ ಕಚೇರಿ ಬಳಿ ಮಳೆಯ ನೀರಿಗೆ ಕೊರೆದು ಹೋದ ರಸ್ತೆ, ದುರಸ್ತಿಗೆ ವಾಹನದಾರರಿಂದ ಆಗ್ರಹ. ಬಾರೀ ಮಳೆಗೆ ಭಾಗಶಃ ಮನೆ ಕುಸಿತ, ಪರಿಹಾರಕ್ಕಾಗಿ ಆಗ್ರಹ. ಹಾನಿಗೊಳಗಾದ ಸ್ಥಳಗಳಿಗೆ ಭೇಟಿ ನೀಡಿ ಸಾಂತ್ವನದ ಜೊತೆಗೆ ಪರಿಹಾರ ನೀಡುವ ಬಗ್ಗೆ ಭರವಸೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಹೈನುಗಾರರು ದಿನನಿತ್ಯದ ಕೆಲಸದ ಜೊತೆಗೆ ಆರೋಗ್ಯದ ಕಡೆಗೂ ಗಮನ ಹರಿಸಿ, ಧಾರವಾಡ ಹಾಲು ಒಕ್ಕೂಟದ ನಿರ್ದೇಶಕ ಸುರೇಶ್ಚಂದ್ರ ಹೆಗಡೆ. ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಪ್ರಸನ್ ಕುಮಾರ್ ದಂಪತಿಗಳಿಗೆ ಸನ್ಮಾನಿಸಿ ಗೌರವ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ. ಕಾಜಿಮನೆ ಗ್ರಾಮದಲ್ಲಿ ಭಾರೀ ಮಳೆ, ತೋಟಗಳಿಗೆ ನೀರು ನಿಂತು 2 ಲಕ್ಷ ರೂಪಾಯಿಗೂ ಹೆಚ್ಚಿನ ಹಾನಿ.
ಬ್ಯೂಟಿ ಇರುವುದು ನಮ್ಮೊಳಗೆ ಹೊರತು ಕನ್ನಡಿಯೊಳಗಲ್ಲ. ನಾವು ನಮ್ಮ ಮುಖ ಒರೆಸಿಕೊಳ್ಳಬೇಕೇ ವಿನಃ ಕನ್ನಡಿಯಲ್ಲ ಎಂದು ಅರ್ಥಗರ್ಭಿತವಾಗಿ ಹೇಳಿದವರು ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯ ನಿರ್ದೇಶಕರಾದ ಪ್ರಸನ್ನ ಕುಮಾರ್ ಇವರು. ಅವರು ಲಯನ್ ಶಾಲೆಯಲ್ಲಿ ನಡೆದ ಜಿಲ್ಲೆಯ ಉತ್ತಮ ಶಿಕ್ಷಕರಿಗೆ ನೀಡಲಾಗುವ ಡಾಕ್ಟರ್ ರಾಧಾಕೃಷ್ಣನ್ ಹಾಗೂ ಶಿಕ್ಷಕರಿಗೆ ನೀಡಲಾಗುವ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
Sirsi taluk Shri MD Salwadagi, HPS Arekoppa. Mundgod taluk Shri Girish Payde, HPS Kachikoppa. Siddapura taluk Shri Rajaram Naik, HPS Jidi. Yellapur taluk Shri Shankaranand Devadas, HPS Kannadaga ಬರ್ತೇನೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಉಳಿದ ಶಿಕ್ಷಕ ಬಂಧುಗಳಿಗೆ ಸನ್ಮಾನ ನಡೀತಾ ಇದೆ ಈಗ. ಶ್ರೀಮತಿ ಸಾವಿತ್ರಿಬಾಯಿ ಫುಲೆ, ಸ್ವಾತಂತ್ರ್ಯ ಪೂರ್ವದಲ್ಲಿ 18 ಸಾವಿತ್ರಿಬಾಯಿ ಅವರು ಪ್ರಥಮ ಮಹಿಳಾ ಶಿಕ್ಷಕಿಯಾಗಿ ಮಹಿಳಾ ರಂಗದಲ್ಲಿ ಕ್ರಾಂತಿಯನ್ನು ಮಾಡಿದಂತಹ ಆದರ್ಶ ಶಿಕ್ಷಕಿ. ಮನೆಯಿಂದ ಭೂತಂಜಾನ್ ಮನೆ, ತಾಲೂಕು ಸಿರ್ಸಿ. ಶ್ರೀಮತಿ ಮಹಾಲಕ್ಷ್ಮಿ ಹೆಗಡೆ, ಸಖೀಪುರ ಶಾಲೆ, ಸುಂಕತ್ತಿ, ತಾಲೂಕು ಸಿದ್ದಾಪುರ. ಪ್ರಥಮ ಶ್ರೀ ಜ್ಯೋತಿಬಾ ಫುಲೆ ಅವರ ಆದರ್ಶ ಪತ್ನಿಯಾಗಿ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ವಿಶೇಷವಾದಂತಹ ಪ್ರಯತ್ನವನ್ನು ಮಾಡಿದಂತೆಲ್ಲ ಶಿಕ್ಷಕಿ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ನಾನು ಸುಮ್ಮನೆ ಅಜ್ಜನ್ ಮಾತಾಡಿಸ್ದೆ. ಇವಾಗಲೇ ಇಷ್ಟು ಮಾತಾಡ್ತೀನಿ, ಅವಾಗ ಈಗ 30 ವರ್ಷ ಕೆಳಗೆ ಫುಲ್ ಜೋಶ್. ಅವಾಗ ಗ್ರೀನಿ ಕಿಟ್ಕೊಂಡು ಹೇಗೆ ಗೆಜೆಟೆಡ್ ಆಫೀಸರ್, ಅವಾಗ ಕ್ಲಾಸ್ 2 ಆಫೀಸರ್, ಹಾಗೆ ಹೀಗೆ ಅಂತ ಫುಲ್ ಏನೋ ಒಂದು ಜೂಮಲ್ಲಿ ಆ ಯಜಮಾನರಿಗೆ, ಯಜಮಾನೇ ನಾನು ನಿಮ್ಮೂರಿಗೆ ಗೆಜೆಟೆಡ್ ಪ್ರೊಫೆಷನ್ ಹೆಡ್ ಮಾಸ್ಟರ್ ಆಗಿ ಅಪಾಯಿಂಟ್ಮೆಂಟ್ ಆಗಿ ಬಂದ್ಬಿಟ್ಟಿದ್ರಿ, ಹೆಂಗೆ ನಿಮ್ಮೂರಿಗೆಲ್ಲ ಕೋಆಪರೇಟ್ ಮಾಡ್ತಾರ, ಡೆವಲಪ್ಮೆಂಟ್ ಮಾಡ್ಬೋದ ಸ್ಕೂಲ್ನ, ಪೇರೆಂಟ್ಸ್ ಮೀಟಿಂಗಿಗೆ ಬರ್ತಾರ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದೆ. ಆ ಯಜಮಾನ ಏನೋ ಮಾತಾಡ್ಲಿಲ್ಲ. ಸ್ವಲ್ಪ ಅನುಭವ ಕಮ್ಮಿ ಅಲ್ಲ, ಬಹುಶಃ ನನ್ನ ಭಾಷೆ ತಪ್ಪಾಗಿರ್ಬೋದಲ್ಲ ಅಂತ ಮತ್ತೆ ಅರ್ಥ ಮಾಡ್ಸಕ್ಕಿಲ್ಲ. ನಿಮ್ಮೂರಿಗೆ ನಾನು ಶಿಕ್ಷಕರಾಗಿ ಪಾಠ ಮಾಡ್ಲಿಕ್ಕೆ ಅಂತ ನೇಮಕ ಮಾಡಿದ್ರೆ ಬಂದಿದ್ದೀನಿ. ಆಮೇಲೆ ಎಲ್ಲ ತಾಯಂದ್ರು ಅಥವಾ ಅವ್ರ ಅಪ್ಪ ಅಮ್ಮ ಶಾಲೆ ಹತ್ರ ಕರ್ಸಿದ್ರೆ ಬರ್ತಾರ, ಮಕ್ಕಳು ದಿವಸ ಶಾಲೆಗೆ ಬರ್ತಾರ, ಏನಾರ ಹೋಮ್ವರ್ಕ್ ಕೊಟ್ರೆ ಎಲ್ಲ ಮಾಡ್ಕೊಂಡ್ ಬರ್ತಾರ, ಹೆಂಗೆ ಶಾಲೆನ ಅಭಿವೃದ್ಧಿ ಪಡಿಸ್ಬೋದಾ, ಶಾಲೆ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾ, ಹಾಗೆ ಹೀಗೆ ಅಂತೆಲ್ಲ ಕೇಳಿದೆ. ಆ ಯಜಮಾನ ಒಂದು ಮಾತು ಹೇಳ್ದ ನನಗೆ, ನಾನು ನೋಡ್ಲೇ ಇಲ್ಲ, ಅವನು ಕಂಬಳಿ ಮುಚ್ಕೊಂಡ ತಲೆ ತಗ್ಗಿಸ್ಕೊಂಡ ನಂಗೆ ಒಂದೇ ಒಂದು ಮಾತು, ನೀನ್ ಹೆಂಗೋ ಹಂಗೆ ಅಂತ. ಸಚ್ ಎ ವಂಡರ್ಫುಲ್ ವರ್ಡ್ ನಿಜವಾದ ಅಷ್ಟೇ, ನೀನ್ ಹೆಂಗೋ ಹಂಗೆ. ಅಲ್ಲಿಂದ ಯೋಚನೆ ಮಾಡಿದೆ ನಾನು, ಹೌದಲ್ಲ, ಸುಮ್ಮನೆ ನಾವು ಅನಾವಶ್ಯಕವಾಗಿ ನಮ್ಮ ಟೀಚರ್ಸ್ಗೆ, ನಾವು ಕೆಲಸ ಮಾಡ್ತಕ್ಕಂಥ ಜಾಗಕ್ಕೆ, ನಮ್ಮ ಕ್ಲಾಸ್ ರೂಮ್ಗೆ ನಾವು ಬೈತಾ ಇರ್ತೀವಿ ಶುದ್ಧ ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ. ನನ್ನ ಹತ್ರಕ್ಕಿಲ್ಲ. ಅವ್ರಿಗೆ ಹೇಳ್ಕೊಡ್ತಕ್ಕಂಥದ್ದು, ಅವ್ರಿಗೆ ಕಲಿಸ್ತಕ್ಕಂಥದ್ದು, ಅವ್ರ ಮನವರಿಕೆ ಮಾಡ್ತಕ್ಕಂಥದ್ದು, ಅವ್ರ ಮನಸ್ಸನ್ನ ಗೆಲ್ತಕ್ಕಂಥ ಶಕ್ತಿ ನನ್ನಲ್ಲಿಲ್ಲ. ಸೊ ನಾನೇ ಸರಿ ಇಲ್ಲ ಅಂತಂದ್ಮೇಲೆ ನಾನು ಅವರಿಗೆ ಹೆಂಗೆ ಕಾಮೆಂಟ್ ಮಾಡಕ್ ಸಾಧ್ಯ? ಹಾಗಾಗಿ ನಾನು ಹೆಂಗೋ ಹಂಗೆ. ಕನ್ನಡ ಹೇಳನ್ನ ಎಷ್ಟು ವರ್ಷಿದ್ರು ಬ್ಯೂಟಿ ಕಾಣಲ್ಲ.
ಗ್ರಾಮೀಣ ಮತ್ತು ನಗರ ಪ್ರದೇಶಕ್ಕೆ ಹೊಂದಿರುವ ಸಿರ್ಸಿಯ ಗಣೇಶ್ ನಗರದ ಗೋಸಾವಿ ಗಲ್ಲಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧರೆ ಕುಸಿತ ಕಾಣುತ್ತಿದ್ದು, ಧರೆ ಮೇಲಿನ ಮನೆಗಳು ಅಪಾಯದ ಸ್ಥಿತಿಯಲ್ಲಿವೆ. ಹಕ್ಕಿಪಕ್ಕಿ ಬಡ ಜನಾಂಗದವರು ಈ ಭಾಗದಲ್ಲಿ ವಾಸಿಸುತ್ತಿದ್ದು, ಮಳೆಗಾಲದಲ್ಲಿ ಇವರ ಗೋಳು ಹೇಳತೀರದಾಗಿದೆ. ಈ ಭಾಗದಲ್ಲಿ ಪ್ರತಿ ಬಾರಿಯೂ ಶಾಸಕರು, ಅಧಿಕಾರಿಗಳು ಭೇಟಿ ನೀಡಿ ಮನೆ ಬಿಡಿ ಅಂತಾರೆ ವಿನಃ ಶಾಶ್ವತ ವ್ಯವಸ್ಥೆ ಮಾಡುತ್ತಿಲ್ಲ ಎನ್ನುತ್ತಾರೆ ಗೋಸಾವಿ ಗಲ್ಲಿಯ ಇಂದೂರಾಮ್ ಗೋಸಾವಿ. ದಯವಿಟ್ಟು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕೂಡಲೇ ಕ್ರಮ ಜರುಗಿಸಬೇಕಾದ ಅನಿವಾರ್ಯತೆ ಇದೆ. ಇಲ್ಲವಾದರೆ ದರ ಕುಸಿತದೊಂದಿಗೆ ಇವರ ಬದುಕು ಕೂಡ ಸಂಪೂರ್ಣವಾಗಿ ಕುಸಿದು ಹೋಗುವ ಸಾಧ್ಯತೆ ಇದೆ.
ಈಗ ಹೊಂಡ ಕುಸಿತಾ ಇದೆ ಮನೆಯಿಂದ ಯಾರು ದಾಟ್ ಮಾಡಬಾರ್ದು. ಭೀಮಣ್ಣವ್ರು ಬಂದರು, ನಗರಸಭೆದವ್ರು ಬಂದರು, ಪೊಲೀಸರು ಬಂದರು, ಎಲ್ಲರೂ ಬಂದರು. ಯಾರು ಕೇರ್ ಮಾಡಬಾರ್ದು, ದಾಟ್ ಮಾಡಬಾರ್ದು. ಮನೆ ಖಾಲಿ ಮಾಡಿ ಖಾಲಿ ಮಾಡಿ ಹೇಳ್ತಾರೆ. ನಾವು ಎಲ್ಲಿ ಹೋಗ್ಬೇಕು? ಇಲ್ಲಿ ನಾಯಿ ಅದಾವ, ಮಕ್ಕಳು ಅದಾರ, 19 ಜನ ಜನ ಇದ್ದಾರೆ. ಇವನ್ನೆಲ್ಲ ತಗೊಂಡು ಎಲ್ಲಿ ಹೋಗ್ಬೇಕು ನಾವು? ಬೇರೆ ಜಾಗ ಇಲ್ಲ ನಮ್ಗೆ, ಏನಿಲ್ಲ.
ಬಸರಿ ಹೆಣ್ಮಕ್ಳು ಅದಾವ.
ಬಸ್ಸಿನ ಹೆಣ್ಮಗಳಿದಾವ, ಮನೇಲಿ ನಾಯಿ ಇದಾವ, ದೊಡ್ಡ ಕುಟುಂಬ. ಇದನ್ನೆಲ್ಲ ತಗೊಂಡು ಮನೆ ಬಾಡಿಗೆ ಯಾರು ಕೊಡ್ಬಾರ್ದು ನಮ್ಗೆ. ಎಲ್ಲಿಗೆ ಹೋಗ್ಬೇಕು ನಾವು? ಸ್ವಲ್ಪ ನಮ್ಮ ಬಗ್ಗೆ ದಾಟ್ ಮಾಡಿ ಕಣ್ಣೆ ತೋರಿಸ್ರಿ. ಮನೆಯಿಂದ ಮನೇನ ಹಾಳಾಗತೈತಿ, ಮನೆ ಮನೆ ಕುಸಿದು ಆಗತೈತಿ.
ಸಿರ್ಸಿ ತಾಲೂಕಿನ ಎಸಳೆಯ ಕೆಎಚ್ಬಿ ಕಾಲೋನಿ ಹೊಸ ಬಡಾವಣೆ ಹತ್ತಿರ ಕಳೆದ ಒಂದು ವಾರದಿಂದ ವಿದ್ಯುತ್ ತಂತಿಯ ಮೇಲೆ ಮರದ ಟೊಂಗೆ ಮುರಿದು ಬಿದ್ದರೂ ಇದುವರೆಗೂ ಸರಿಪಡಿಸದಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಈ ಭಾಗದಲ್ಲಿ ಕಳೆದ ಒಂದು ವಾರದಿಂದ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟವಾಡುತ್ತಿದ್ದು ಜನರು ಬೇಸತ್ತು ಹೋಗಿದ್ದಾರೆ. ಮಳೆಗಾಲದಲ್ಲಿ ಇಂತಹ ಸಮಸ್ಯೆಗಳು ಸಹಜವಾದರೂ ಒಂದು ವಾರದವರೆಗೂ ಕಾಯಬೇಕಾದ ಅವಶ್ಯಕತೆ ಕಂಡುಬರುವುದಿಲ್ಲ. ಆದ್ದರಿಂದ ಕೂಡಲೇ ಎಸ್ಕಾಂನವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಆ ಭಾಗದ ಜನರು ಆಗ್ರಹಿಸಿದ್ದಾರೆ. ಸಿರ್ಸಿ ಬಸ್ ಡಿಪೋ ಮುಂಭಾಗದಿಂದ ಆರ್ಟಿಒ ಕಚೇರಿಗೆ ಸಾಗುವ ಕಿರಿದಾದ ರಸ್ತೆಯು ನೀರಿನ ಸೆಳೆತಕ್ಕೆ ಕೊರೆದು ಹೋಗಿದ್ದು ವಾಹನದಾರರಿಗೆ ಅಪಾಯದ ಮುನ್ಸೂಚನೆ ನೀಡುತ್ತಿದೆ. ಈ ರಸ್ತೆ ಅಗಲೀಕರಣಗೊಳಿಸಿ ಗಟಾರ ಸರಿಪಡಿಸಲು ಆ ಭಾಗದ ಜನರು ನಗರಸಭೆಗೆ ಹಲವಾರು ವರ್ಷಗಳಿಂದ ದಂಬಾಲು ಬಿದ್ದರೂ ಕೂಡ ಯಾವುದೇ ಕ್ರಮ ಇದುವರೆಗೂ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ರಸ್ತೆಯೇ ಕೊರೆದು ಹೋಗುತ್ತಿದೆ. ಇದರಿಂದ ಸಂಚಾರಕ್ಕೆ ಅಡಚಣೆಯಾಗಿದ್ದು ನಗರಸಭೆಯವರು ತುರ್ತಾಗಿ ಯಾವ ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಿದೆ. ಸಿರ್ಸಿ ತಾಲೂಕಿನ ದೊಡ್ಡನಹಳ್ಳಿ ಗ್ರಾಮ ಪಂಚಾಯಿತಿಯ ಹುಸುರಿ ವಾರ್ಡಿನ ಬೊಮ್ಮನಕೊಡ್ಲು ಮಜುರೆಯಲ್ಲಿರುವ ಶಿವಾನಂದ್ ಜೋಗಳೇಕರ್ ಇವರ ಮನೆ ಮಳೆಯಿಂದ ಭಾಗಶಃ ಕುಸಿದು ಬಿದ್ದಿದ್ದು ಸಂಪೂರ್ಣವಾಗಿ ಮನೆ ಬೀಳುವ ಸಾಧ್ಯತೆ ಇದೆ. ಈಗಾಗಲೇ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ದು ಪರಿಹಾರಕ್ಕಾಗಿ ನೋಡಲಾಗುತ್ತಿದೆ. ಶಿವಾನಂದ್ ಕಡುಬಡವನಾಗಿದ್ದು ಆತನಿಗೆ ಮನೆಯೇ ಆಶ್ರಯವಾಗಿರುವುದರಿಂದ ಇದೀಗ ಈ ಮನೆಯು ವಾಸ್ತವ್ಯಕ್ಕೆ ಅಯೋಗ್ಯವಾಗಿದೆ. ಸಾಕಷ್ಟು ಕಷ್ಟದಲ್ಲಿರುವ ಈ ಬಡ ಕುಟುಂಬಕ್ಕೆ ತಾತ್ಕಾಲಿಕವಾಗಿ ಸಹಾಯ ಮಾಡುವಂತೆ ದಾನಿಗಳಿದ್ದರೆ ಮುಂದೆ ಬರಬೇಕೆಂದು ಸ್ಥಳೀಯ ಮುಖಂಡರಾದ ಶ್ರೀಪತಿ ನಾಯ್ಕ್ ಬೊಮ್ಮನಕೊಡ್ಲು ವಿನಂತಿ ಮಾಡಿದ್ದಾರೆ.
ನೋಡೋಣ, ನಮ್ಮ ಕೈಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತೇನೆ ಅಣ್ಣ. ಹಾಂ, ಹೇಳಿ.
ನಾನು ನಾಲ್ಕು ಮನೆ ಬೇಡಿ ತಿನ್ನೋನು, ಭಾಳ ತೀರ ಬಡವನಾಗಿದ್ದೇನೆ. ನನಗೇನಾದ್ರು ಸಹಾಯ ಮಾಡಿರಬೇಕು. ಎರಡು ಜನ ಮಕ್ಕಳಿದ್ದಾರೆ, ಹೆಣ್ಣುಮಕ್ಕಳು. ಒಂದು ಮಗಳದ್ದು ಕೆಲಸ ಹೋಗ್ತೈತೆ. ಎರಡು ಜನ ನಾವು ಮನೆಗೆ ಇರೋದು. ಈಗ ಎಲ್ಲಿ ನನಗೆ ಹೋಗ್ಲಿಕ್ಕೆ ಆಗಲ್ಲ. ಜೀವನ ಮಾಡೋದು ಭಾರಿ ಕಷ್ಟ. ದಯಮಾಡಿ ಆದಷ್ಟು ಬೇಗ ಒಂದು ಮನೆ ಬೆಚ್ಚಗಾಗಂಗೆ ಮಾಡಿಕೊಡಬೇಕು. ಸಾಕು, ಕೈ ಮುಗಿತೇನೆ, ಕೈ ಮುಗಿದು ಬೇಡ್ಕೊತೀನಿ.
ಭಾರೀ ಮಳೆ ಮತ್ತು ಗಾಳಿಯಿಂದ ಹಾನಿಗೊಳಗಾದ ತಾಲೂಕಿನ ವಿವಿಧ ಪ್ರದೇಶಗಳಿಗೆ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ಕಾರದ ಚೆಕ್ ಜೊತೆಗೆ ವೈಯಕ್ತಿಕ ಸಹಾಯ ನೀಡಿದರು. ಮಳೆಯಿಂದ ಸಂಪೂರ್ಣ ಹಾನಿಯಾದ ಸಿದ್ದಾಪುರ ಪಟ್ಟಣದ ರವೀಂದ್ರನಗರ ಸರೋಜಾ ಮಾಣಿಕ್ಯಸ್ವಾಮಿ ಇವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಫಲಾನುಭವಿಗೆ ಪರಿಹಾರದ ಚೆಕ್ ಹಾಗೂ ವೈಯಕ್ತಿಕ ಸಹಾಯ ನೀಡಿ ಆದ್ಯತೆಯ ಮೇರೆಗೆ ಸರ್ಕಾರದ ವಸತಿ ಯೋಜನೆಯಡಿ ಮನೆ ಮಂಜೂರಿ ಮಾಡುವಂತೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕಿನ ಕಲ್ಯಾಣಪುರದಲ್ಲಿ ನೆರೆಹಾವಳಿಯಿಂದ 5 ಕುಟುಂಬಗಳ ವಾಸಕ್ಕೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ಅಕ್ಕುಂಜಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವ್ಯವಸ್ಥೆ ಮಾಡಲಾಗಿದ್ದು, ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿ ಫಲಾನುಭವಿಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಯೋಜನೆ ರೂಪಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವಂತೆ ತಹಶೀಲ್ದಾರ್ಗೆ ಸೂಚಿಸಿದರು. ನಿಪ್ಲಿಯ ಜಲಪಾತ ವೀಕ್ಷಿಸಿ ಪ್ರವಾಸಿಗರು ನೀರಿಗಿಳಿಯದಂತೆ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಪಿಡಿಒಗೆ ಸೂಚಿಸಿದರು. ಇಟಗಿ ಪಂಚಾಯಿತಿ ವ್ಯಾಪ್ತಿಯ ಹರಕನಹಳ್ಳಿಯ ಮಹಾಬಲೇಶ್ವರ ರಾಮನಾಯ್ಕ ಇವರ ಮನೆಯ ಹತ್ತಿರ ಧರೆ ಕುಸಿತದ ಪ್ರದೇಶ ವೀಕ್ಷಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಗಲ್ಲು ಮನೆಯಲ್ಲಿ ಕೊಟ್ಟಿಗೆಯ ಮೇಲೆ ಮರಬಿದ್ದು 2 ಜಾನುವಾರು ಮೃತಪಟ್ಟ ಶಿವಾನಂದ ನಾರಾಯಣ ನಾಯ್ಕ ಇವರ ಮನೆಗೆ ಭೇಟಿ ನೀಡಿ ಜಾನುವಾರುಗಳಿಗೆ ಸರ್ಕಾರದ ಪರಿಹಾರದ ಚೆಕ್ ಜೊತೆ ವೈಯಕ್ತಿಕ ಧನ ಸಹಾಯ ನೀಡಿದರು. ಜಿಲ್ಲೆಯಲ್ಲಿ ಕಳೆದ 15 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಗೆ ಅನೇಕ ರೈತರ, ಹೈನುಗಾರರ, ಜನಸಾಮಾನ್ಯರ ಜೀವನವು ಕಷ್ಟಕ್ಕೆ ಈಡಾಗಿದೆ. ಹೈನುಗಾರರು ತಮ್ಮ ದಿನನಿತ್ಯದ ಕೆಲಸ ನಿರ್ವಹಿಸುವಾಗ ಆರೋಗ್ಯದ ಕಾಳಜಿ ವಹಿಸಬೇಕೆಂದು ಧಾರವಾಡದ ಹಾಲು ಒಕ್ಕೂಟದ ಉಪಾಧ್ಯಕ್ಷ ಸುರೇಶ್ಚಂದ್ರ ಹೆಗಡೆ ಕಶಿನ್ಮನೆ ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಅವರು, ಜಿಲ್ಲೆಯ ಎಲ್ಲಾ ಪ್ರದೇಶಗಳಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿರುವುದರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ, ಸಂಚಾರಕ್ಕೆ ವ್ಯತ್ಯಯವಾಗಿದೆ. ಹೈನುಗಾರರಿಗೂ ಸಹ ಜಿಲ್ಲೆಯಲ್ಲಿನ ತೀವ್ರ ಮಳೆಯಿಂದ ನಿತ್ಯದ ಕೆಲಸಕ್ಕೆ ತೊಡಕಾಗಿದೆ. ಸಿದ್ದಾಪುರದಲ್ಲಿ ಕೊಟ್ಟಿಗೆ ಮೇಲೆ ಮರ ಬಿದ್ದು ಹಸು ಮೃತಪಟ್ಟಿದ್ದು, ಇದು ನಿಜಕ್ಕೂ ದುಃಖದ ಸಂಗತಿ. ಮೃತಪಟ್ಟಿರುವ ಹಸುವಿನ ಯಜಮಾನ ಅಗತ್ಯ ದಾಖಲೆ ಒದಗಿಸಿದಲ್ಲಿ ರೈತನಿಗೆ ಒಕ್ಕೂಟದಿಂದ ದೊರೆಯುವ ಎಲ್ಲಾ ಸೌಲಭ್ಯ ಒದಗಿಸಲಾಗುವುದೆಂದು ತಿಳಿಸಿದ್ದಾರೆ. ಯಲ್ಲಾಪುರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಅಡಿಕೆ ಭವನದಲ್ಲಿ ನಡೆದ ದೈಹಿಕ ಶಿಕ್ಷಣ ದರ್ಶಕ ಪುಸ್ತಕ ಬಿಡುಗಡೆ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ನಿರ್ದೇಶಕ ಪ್ರಸನ್ನ ಕುಮಾರ್ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಗಳಿಗೆ ನಾಮಫಲಕ, ಜಿಲ್ಲಾ ವಿಶೇಷತೆಗಳಾದ ಕಲಿಕೋತ್ಸವ, ಗುಣೋತ್ಸವ, ಈ ಕಲಿಕೋತ್ಸವದಂತಹ ವಿನೂತನ ಕಾರ್ಯಕ್ರಮಗಳ ಮೂಲಕ ಸಿರಸಿ ಶೈಕ್ಷಣಿಕ ಜಿಲ್ಲೆಯ ಶಿಕ್ಷಕರಿಗೆ ಆದರ್ಶ ಪ್ರಾಯರಾಗಿದ್ದಾರೆ. ಇವರ ಸೇವೆಯ ಮೈಲುಗಲ್ಲುಗಳಾದ ಶಿಕ್ಷಕರ ನೇಮಕಾತಿ, ಜಿಪಿಟಿ ಶಿಕ್ಷಕರ ನೇಮಕಾತಿ, ಪ್ರಮೋಷನ್, ಡಿಡಿಪಿಐ ಕಚೇರಿ ಹಾಗೂ ಬಿಇಒ ಕಚೇರಿಗಳ ನಿರ್ಮಾಣ, ಖಾಸಗಿ ಶಾಲೆಗಳಿಗೆ ಆನ್ಲೈನ್ ಸೇವೆ, ಹೊಸ ಶಾಲೆಗಳ ಮಂಜೂರಿ, ಅನುಕಂಪ ಆಧಾರಿತ ನೇಮಕಾತಿಗಳು ಮುಂತಾದ ಹತ್ತು ಹಲವು ಕಾರ್ಯಗಳು ಇವರ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿವೆ. 2017ರಿಂದ.
ಸಿದ್ದಾಪುರ ತಾಲೂಕಿನ ಕಾಜಿಮನೆ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಅಡಿಕೆ, ತೆಂಗು ಹಾಗೂ ಬಾಳೆ ತೋಟಕ್ಕೆ ನೀರು ನುಗ್ಗಿ ಹಾಕಿದ ಗೊಬ್ಬರವೆಲ್ಲ ನೀರು ಪಾಲಾಗಿದೆ. ಅಲ್ಲದೆ ಬಾಳೆ ಗಿಡಗಳು ನೆಲಕ್ಕುರುಳಿ ಸುಮಾರು 2ರಿಂದ 3 ಲಕ್ಷ ರೂಪಾಯಿ ಹಾನಿ ಸಂಭವಿಸಿದೆ. ಮಳೆ ನೀರಿನ ರಭಸಕ್ಕೆ ಸೇತುವೆಯ ಕಬ್ಬಿಣದ ಕಂಬಿಗಳೆಲ್ಲ ಕಿತ್ತು ಹೋಗಿ ಅಪಾಯ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.